ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಉತ್ಥಾನ ದ್ವಾದಶಿ ಅಥವಾ ತುಳಸಿ ವಿವಾಹ, ಇದನ್ನು ಆಚರಿಸುವುದರ ಪೌರಾಣಿಕವಾದ ಹಿನ್ನೆಲೆ ಎನ್ನುವಂಥದ್ದೇನು, ಯಾವ ರೀತಿಯಲ್ಲಿ ಆಚರಣೆ ಮಾಡಬೇಕು ಮತ್ತು ಈ ಪೂಜೆಯನ್ನು ಮಾಡೋದ್ರಿಂದ ಏನು ಫಲ ಎನ್ನುವಂಥದ್ದು ಪ್ರಾಪ್ತಿಯಾಗತ್ತೆ, ಅದೆಲ್ಲವುದನ್ನು ಕೂಡ ನಾವು ಇವತ್ತಿನ ದಿವಸ ತಿಳ್ಕೊಳ್ಳೋಣ. ಸ್ನೇಹಿತರೆ, ಕಾರ್ತೀಕ ಮಾಸವು ಪರಮ ಪಾವನ ಹಾಗೂ ಮಂಗಳಕರವಾದ ಮತ್ತು ದೇವಾನುದೇವತೆಗಳಿಗೆ ಅತ್ಯಂತ ಪ್ರಿಯವಾದಂತಹ ಮಾಸ. ಈ ಕಾರ್ತೀಕ ಮಾಸದಲ್ಲಿ ಬರುವಂತಹ ತುಳಸಿ ವಿವಾಹ ಅಂದರೆ ಉತ್ಥಾನ ದ್ವಾದಶಿ, ಇದು ಕಾರ್ತೀಕ ಮಾಸದ ಶುಕ್ಲ ಪಕ್ಷ ಅಂದರೆ ದೀಪಾವಳಿಯ ಅಮಾವಾಸ್ಯೆ ಕಳೆದು 12ನೇ ದಿವಸ ಬರ್ತದೆ. ಇದನ್ನ ಹೇಗೆ ಆಚರಣೆ ಮಾಡಬೇಕು ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಳೋಣ. ಉತ್ಥಾನ ಅಂದ್ರೆ ಏಳುವುದು ಎಂದರ್ಥ. ನಮ್ಮ ಪುರಾಣಗಳ ಪ್ರಕಾರ ಆಷಾಢ ಮಾಸದ ಏಕಾದಶಿಯ ದಿವಸ ಮಹಾವಿಷ್ಣು ಶೇಷನಾಗರ ಮೇಲೆ ಮಲಗಿ ಯೋಗ ನಿದ್ರೆಗೆ ಜಾರ್ತಾನೆ. ನಂತರ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ದಿನದಂದು ಎಚ್ಚರಗೊಳ್ತಾನೆ. ಈ ಸಮಯದಲ್ಲಿ ಮಂಗಳಕರವಾದ ವಾತಾವರಣ ಎನ್ನುವಂಥದ್ದು ನೆಲೆಸ್ತದೆ. ಯೋಗ ನಿದ್ರೆಯಿಂದ ಎಚ್ಚರಗೊಂಡ ಮಹಾವಿಷ್ಣುವಿಗೆ ತುಳಸಿಯೊಂದಿಗೆ ವಿವಾಹವನ್ನ ನೆರವೇರಿಸುವ ಪದ್ಧತಿ ಅನಾದಿ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಅಂದರೆ ವಿಷ್ಣು ಸ್ವರೂಪಿಯಾದ ನೆಲ್ಲಿ ಗಿಡದೊಂದಿಗೆ ತುಳಸಿ ವಿವಾಹವನ್ನ ಮಾಡುವುದು, ಇದನ್ನು ಪ್ರದೋಷ ಕಾಲದಲ್ಲಿ ಆಚರಿಸಬೇಕು. ಪ್ರದೋಷ ಕಾಲ ಅಂತ ಹೇಳಿದ್ರೆ ಸೂರ್ಯಾಸ್ತ ಆದ ನಂತರ 2.5 ಗಂಟೆಗಳು. ತುಳಸಿ ವಿವಾಹದ ಹಿಂದಿರುವ ಪೌರಾಣಿಕ ಕಥೆ ಏನಂತ ಕೇಳಿದ್ರೆ, ತುಳಸಿ ಮಹಾವಿಷ್ಣುವಿನ ಪ್ರಿಯೆ. ಈ ತುಳಸಿ ಇಲ್ಲದ ವಿಷ್ಣುವಿನ ಪೂಜೆ ಎನ್ನುವಂಥದ್ದು ಅಪೂರ್ಣವಾಗ್ತದೆ, ಅಂದ್ರೆ ಪೂರ್ಣಗೊಳ್ಳುವುದೇ ಇಲ್ಲ. ತುಳಸಿಯು ಹಿಂದಿನ ಜನ್ಮದಲ್ಲಿ ನಮ್ಮಂತೆಯೇ ಮಾನವ ರೂಪದಲ್ಲಿ ವೃಂದ ಎಂಬ ಹೆಸರಿನಲ್ಲಿ ಇದ್ದಳಂತೆ. ಈಕೆಯ ಪತಿಯ ಹೆಸರು ಜಲಂಧರ. ಆ ಜಲಂಧರ ಎಂಬ ಒಬ್ಬ ರಾಕ್ಷಸ ಶಿವನ ಕೋಪವು ಸಮುದ್ರದಲ್ಲಿ ಬಿದ್ದು ಜಲಂಧರ ಅಂತಕ್ಕಂಥವನು ಜನಿಸ್ತಾನೆ. ವೃಂದ ಇವಳು ಮಹಾವಿಷ್ಣುವಿನ ಪರಮ ಭಕ್ತೆಯಾಗಿದ್ದಾಳೆ ಮತ್ತು ಪತಿವ್ರತ ಶಿರೋಮಣಿಯೂ ಕೂಡ ಆಗಿರ್ತಾಳೆ. ಜಲಂಧರನ ತೇಜಸ್ಸು ಮತ್ತು ಶಕ್ತಿ ಅಧಿಕವಾಗಲು ಪತ್ನಿ ವೃಂದಾಳ ಪಾತಿವೃತ್ಯವು ಕಾರಣವಾಗಿರ್ತದೆ.
ಕೊಬ್ಬಿದಂತಹ ಜಲಂಧರನು ದೇವಾನುದೇವತೆಗಳಿಗೆ, ಋಷಿಮುನಿಗಳಿಗೆ ಮತ್ತು ಸಾತ್ವಿಕ ಜನರುಗಳಿಗೆಲ್ಲ ತೊಂದರೆಯನ್ನು ನೀಡಲಿಕ್ಕೆ ಪ್ರಾರಂಭಿಸ್ತಾನೆ. ಆಗ ದೇವಾನುದೇವತೆಗಳೆಲ್ಲ ಮಹಾವಿಷ್ಣುವಿನ ಮೊರೆ ಹೋಗ್ತಾರೆ. ಮಹಾವಿಷ್ಣುವು ಜಲಂಧರನ ವೇಷವನ್ನ ಧರಿಸಿ ಬಂದು ಆಕೆಯ ಪಾತಿವ್ರತ್ಯಕ್ಕೆ ಧಕ್ಕೆಯನ್ನು ಉಂಟು ಮಾಡ್ತಾನೆ. ಇದರಿಂದ ಜಲಂಧರನ ಶಕ್ತಿ ಅನ್ನುವಂಥದ್ದು ಕುಂದುತ್ತದೆ, ಅಂದ್ರೆ ಕಡಿಮೆ ಆಗ್ತದೆ. ಇದೇ ಸಮಯದಲ್ಲಿ ಶಿವನು ಜಲಂಧರನ್ನ ಸಂಹರಿಸ್ತಾನೆ. ಈ ವಿಷಯವನ್ನ ಗ್ರಹಿಸಿದಂತ ವೃಂದಾಳು ಕುಪಿತಳಾಗಿ ಮಹಾವಿಷ್ಣುವಿಗೆ ನೀನು ಕಪ್ಪು ಕಲ್ಲಾಗಿ ಹೋಗು ಅಂತ ಹೇಳಿ ಶಾಪವನ್ನು ಹಾಕ್ತಾಳೆ ಮತ್ತು ನಿನಗೂ ಸಹ ಪತ್ನಿಯ ವಿರಹ ಉಂಟಾಗಲಿ ಅಂತ ಹೇಳಿ ಆಶಿಸ್ತಾಳೆ. ನಂತರ ಅಗ್ನಿಗೆ ಹಾರಿ ತನ್ನನ್ನು ತಾನೇ ಅಗ್ನಿಗೆ ಸಮರ್ಪಣೆ ಮಾಡಿಕೊಳ್ತಾಳೆ. ವೃಂದಾಳ ಶಾಪದಿಂದಲೇ ಮಹಾವಿಷ್ಣು ದೇವರು ಗಂಡಕಿ ನದಿಯಲ್ಲಿ ಸಾಲಿಗ್ರಾಮ ಶಿಲೆಯಾಗಿ ಹುಟ್ಟುತ್ತಾರೆ. ಮುಂದೆ ತ್ರೇತಾಯುಗದಲ್ಲಿ ಮಹಾವಿಷ್ಣುವು ಶ್ರೀರಾಮನ ಅವತಾರವನ್ನ ತಾಳಿದಾಗ ಶ್ರೀರಾಮನಿಂದ ಸೀತೆಯು ಹಲವು ವರ್ಷಗಳ ಕಾಲ ಬೇರಾಗುವಂತೆ ಆಗ್ತದೆ. ಮುಂದೆ ವೃಂದಾಳು ಪಾರ್ವತಿ ತಯಾರಿಸಿದ ಬೃಂದಾವನದಲ್ಲಿ ತುಳಸಿಯಾಗಿ ಜನ್ಮವನ್ನ ತಾಳ್ತಾಳೆ. ಆ ತುಳಸಿಯನ್ನ ಮಹಾವಿಷ್ಣು ದೇವರು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯ ದಿನ ವರಿಸ್ತಾನೆ. ಈ ವಿವಾಹ ಮಹೋತ್ಸವದ ಸ್ಮರಣೆಯೇ ಉತ್ಥಾನ ದ್ವಾದಶಿ ಅಥವಾ ತುಳಸಿ ಹಬ್ಬ. ಸ್ನೇಹಿತರೆ, ನಾವು ಇಷ್ಟೊತ್ತನಕ ಈ ತುಳಸಿ ಪೂಜೆಗೆ ಉತ್ಥಾನ ದ್ವಾದಶಿ ಅಥವಾ ತುಳಸಿ ಪೂಜೆಗೆ ಸಂಬಂಧಿಸಿದಂತಹ ಪೌರಾಣಿಕ ಹಿನ್ನೆಲೆಗಳನ್ನೆಲ್ಲ ತಿಳ್ಕೊಂಡಿದ್ದೇವೆ. ಈ ಪೂಜೆಯ ವಿಧಾನ ಎನ್ನುವಂಥದ್ದೇನು, ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಅನ್ನುವಂಥದ್ದನ್ನೆಲ್ಲ ನಾವು ಮುಂದೆ ತಿಳ್ಕೊಳ್ಳೋಣ. ನಾವು ನೀಡುವಂತಹ ಮಾಹಿತಿ ಏನಾದರೂ ನೀವು ಪಡ್ಕೊಳ್ಬೇಕು ಅನ್ನೋ ಥರ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ, ಮತ್ತೆ ಸಿಗ್ತೇನೆ.